ಮಾಧ್ಯಮ ಅಂಗನ ಒಬ್ಬ ಭ್ರಷ್ಟ DS, ನಿಮ್ಮ ಮಾಧ್ಯಮನೇ ಭ್ರಷ್ಟ ಅಂತ ಹೇಳ್ತಾ ಇದ್ದಾನಂದ್ರೆ ಈತ ಎಷ್ಟು ಭ್ರಷ್ಟ ಇರಬೇಕು.
ಜಿಲ್ಲಾಸ್ಪತ್ರೆಯ ಅಕ್ರಮ ಬಯಲು ಮಾಡಿದ್ದಕ್ಕೆ ಡಿಎಸ್ಗೆ ಉರಿ ಉರಿ. ರೀ ಆಸ್ಕರ್ ಬೇಗ್, ಯಾರ ಮುಂದೆ ನಿಮ್ಮ ಪ್ರತಾಪ? ನಿಮ್ಮ ಭ್ರಷ್ಟಾಚಾರವನ್ನ ತೋರಿಸಿದ್ರೆ ನಮ್ಮನ್ನ ಭ್ರಷ್ಟರು ಅಂತೀರಾ? ಡಿಎಸ್ ಅಸ್ಗರ್ ಬೇಗ್ಗೆ ಪ್ರಜಾಶಕ್ತಿ ನೇರ ನೇರ ಚಾಲೆಂಜ್. ಅಲೆಲಲ್ಲೇ ಅಬ್ಬಬ್ಬಬ್ಬ, ಅದೆಂತ ನಾಟಕ, ಅದೆಂತ ಹೈಡ್ರಾಮಾ. ನಮ್ಮ ತುಮಕೂರು ಜಿಲ್ಲಾಸ್ಪತ್ರೆಯ ಡಿಎಸ್ ಅದೆಲ್ಲಿಂದ ಇಷ್ಟು ಚೆನ್ನಾಗಿ ಆಕ್ಟ್ ಮಾಡೋದನ್ನ ಕಲ್ತ್ಕೊಂಡು ಬಂದಿದ್ದಾರೋ ಗೊತ್ತಿಲ್ಲ. ಜಿಲ್ಲಾಸ್ಪತ್ರೆಯ ವೀಕ್ಷಣೆಗೆ ಆರೋಗ್ಯ ಇಲಾಖೆಯ ಆಯುಕ್ತರು ಬರ್ತಾರೆ ಅಂತ ಗೊತ್ತಾಗಿದ್ದೆ ತಡ, ನೋಡ್ರಿ ಅದೆಷ್ಟು ಸಖತ್ತಾಗಿ ರೆಡಿಯಾಗಿದ್ದಾರೆ ಅಂತ. ಇಡೀ ಆಸ್ಪತ್ರೆಯನ್ನ ಒಂದು ದಿನದ ಮಟ್ಟಿಗೆ ಚಕಾಚಕ್ ಅಂತ ರೆಡಿ ಮಾಡಿದ್ದ DS white coat, ID card, ಸ್ವಲ್ಪ ಮಿಣಿ ಮಿಣಿ ಪೌಡರ್ ಎಲ್ಲವನ್ನ ಹಾಕೊಂಡು ಮಿರ ಮಿರ ಮಿಂಚುತ್ತಾ ಇದ್ರು. ಪರಿಶೀಲನೆಗೆ ಬಂದಿದ್ದ ಆಯುಕ್ತರನ್ನ ಜಿಲ್ಲಾಸ್ಪತ್ರೆಯ ಒಂದೊಂದು ವಾರ್ಡ್ಗೂ ಕರೆದುಕೊಂಡು ಹೋಗಿ, ನೋಡಿ ಸರ್ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದೇನೆ, ಇಲ್ಲಿ ಎಲ್ಲವೂ ಚೆನ್ನಾಗಿದೆ ಅಂತ ಆಯುಕ್ತರ ಮುಂದೆ ಬಿಲ್ಡಪ್ ತಗೋತಾ ಇದ್ರು. ಇದನ್ನೆಲ್ಲ ನೋಡಿ ಒಂದು ಕ್ಷಣ ನಮ್ಮ ವರದಿಗಾರರೇ ಅವಕ್ಕಾಗಿ ಬಿಟ್ರು. ಅರೇ ದೇವ್ರೆ, ಹಾಗಿದ್ರೆ ನಾವು ವರದಿ ಮಾಡಿದ್ದೇ ಸುಳ್ಳ, ಏನ್ ಈ ಮನುಷ್ಯ ಹಿಂಗೆ ಮೇಂಟೈನ್ ಮಾಡ್ತಿದ್ದಾನಲ್ಲ ಅಂತ ನಮ್ಮ ವರದಿಗಾರರಿಗೆ ಅನ್ಸಿಬಿಟ್ಟಿದೆ. ಹಾಗನ್ಸಿದ ತಕ್ಷಣವೇ ಅವರೇನು ಸುಮ್ಮನಾಗ್ಲಿಲ್ಲ. ಜಿಲ್ಲಾಸ್ಪತ್ರೆಯ ಒಂದೊಂದು ಕರ್ಮಕಾಂಡವನ್ನ ಕೂಡ ಒಂದೊಂದಾಗಿಯೇ ಆಯುಕ್ತರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಪಾಪ ಆಯುಕ್ತರು ನಿಜವಾಗಿಯೂ ಪರಿಶೀಲನೆಗೆ ಬಂದಿದ್ರೋ ಅಥವಾ ರೆಡಿಮೇಡ್ ಪ್ಲಾನ್ ಜೊತೆ ಬಂದಿದ್ರೋ ಗೊತ್ತಿಲ್ಲ. ಅವರು ಕೂಡ ನಮ್ಮ ವರದಿಗಾರರು ಹೇಳಿದ ಯಾವ ಮಾತಿಗೂ ತಲೆ ಕೆಡಿಸಿಕೊಳ್ಳೇ ಇಲ್ಲ. ಇನ್ನು ಈ ಮನುಷ್ಯ ಡಿಎಸ್ ಆಯುಕ್ತರು ಹೋಗೋವರೆಗೂ ಸುಮ್ಮನೆ ಇದ್ದ. ಆದ್ರೆ ಯಾವಾಗ ಆಯುಕ್ತರು ತುಮಕೂರು ಐಬಿಯಿಂದ ಹೊರಬಿದ್ರೋ ಈ ಡಿಎಸ್ ತನ್ನ ವರಸೆಯನ್ನ ಶುರು ಮಾಡಿದ್ದಾನೆ.
ಈ ಸರ್ಕಾರಿ ಜಿಲ್ಲಾಸ್ಪತ್ರೆ ತುಮಕೂರಿನಲ್ಲಿ ಭಾಳ ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಬಹುಕೋಟಿ ಹಗರಣಗಳು ನಡೀತಾ ಬರ್ತಿದ್ದಾವೆ.
ಆಯುಕ್ತರು ಇದ್ದಾಗ ಸರ್ ಸಾಕು ಸರ್ ಅಂತಿದ್ದ ಮನುಷ್ಯ ಆಯುಕ್ತರ ಕಾರು ಐಬಿ ಗೇಟ್ನಿಂದ ಹೊರ ಹೋಗ್ತಿದ್ದಂತೆ ರೋಷಾವೇಶಗೊಂಡಿದ್ದಾನೆ. ಈ ಮಾಧ್ಯಮದವರು ತೋರಿಸಿರೋದೆಲ್ಲ ಸುಳ್ಳು, ನಾವು ಹೇಳ್ತಿರೋದೇ ನಿಜ. ನಮ್ಮನ್ನ ಭ್ರಷ್ಟರು ಅಂತಿರಲ್ಲ, ನೀವೇ ಭ್ರಷ್ಟರು, ಸುಮ್ಮನಿರಪ್ಪ ಅಂತೆಲ್ಲ ನಮ್ಮ ವರದಿಗಾರರನ್ನ ಏಕವಚನದಲ್ಲಿ ಮಾತಾಡಿ ತನ್ನ ಉರಿಯನ್ನ ತೋರಿಸಿದ್ದಾನೆ. ಇಷ್ಟೆಲ್ಲ ಮಾತನಾಡಿರೋ ಡಿಎಸ್ ಆಸ್ಗರ್ ಬೇಗ್ಗೆ praja shakthi TV ನೇರ ನೇರ ಸವಾಲು ಹಾಕ್ತಿದೆ. ನಮ್ಮನ್ನ ಭ್ರಷ್ಟರು ಅಂತ ನೀವು ಪ್ರೂವ್ ಮಾಡಬೇಕು, ಇಲ್ಲ ಅಂದ್ರೆ ನೀವು ಭ್ರಷ್ಟರು ಅನ್ನೋದನ್ನ ಒಪ್ಕೋಬೇಕು. ಇದು ಓಪನ್ ಚಾಲೆಂಜ್.
DS Oscar Baig ಅವರೇ, ಈ ಚಾಲೆಂಜ್ಗೆ ಒಪ್ಕೋತೀರಾ? ನಾವು ನಿಮ್ಮ ಪ್ರತಿಕ್ರಿಯೆಗಾಗಿ ಕಾಯ್ತಿದ್ದೀವಿ. Bureau report, Prajashakti TV.